ಚಂದಳ ಚಲವಿ ನನ್ನುಡುಗಿ ಗೊಬ್ಬರ ಹಚ್ಚಿದ ಕಾಲಿಗೆ ಹಾದಿಗೆ ಐಕೆ ಬಂದ ಚಂದನ ಕೈಲಿಗೆ ರಿಬ್ಬನ್ ಕಟ್ಟಿಕೊಂಡ ರಿಬ್ಬನ ಎತ್ತಿ ನಂಗ ಬರತಿಳ್ಳು ಸೈಕಲ ತುಳುಕೊತ ಬರತೀಳು. ಕಲಾದ್ಗಿ ನಮ್ಮೂರ ನಮ್ಮಲ್ಲಿಲ್ಲ ಹುಡುಗ್ಯಾರ, ಕಲಾದ್ಗಿ ನಮ್ಮೂರ ನಮ್ಮಲ್ಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಬಾದಳಲ್ಲ ಬರದೂರ, ನಾ ಬಾಳ ಹಚ್ಕೊಂಡಾಕಿ ಬಾದಳಲ್ಲ.
ಹೆಂಗದಿಪ್ಪ ಭೋಸಳೆ ಮಗನ?
ಆರಾಮದನ್ ಪಾಪ ಪಿಂಡ್ರಿ ಮಗನ,
ಎಲ ಬಡ್ಡಿ ಮಗನೇ.
ಸುಮ್ ಕುಂದ್ರು ಮಿಂಡ್ರಿ ಮಗನೇ.
ಏನ್ ನಾಚಿಕೆಡಿ ಸುಳೆ ಮಗ ಅದಿಲ್ಲ ನೀನು?
ತರ್ಸ್ ಗದ್ದನ್ ಕೇರಿ ಇದ್ದ ಒಂದ್ ಎರಡು ಲೋಡ್ ಚಪ್ಪಲ್ ತಂದು ಸುರಿದ್ಬಿಡು ನನ್ನ ಮೇಲೆ. ಹುಡುಗಗಳ ಕಿಮ್ಮತ್ ಕಳಿಬೇಡಪ್ಪಿ, ಒಂದ್ ಸ್ವಲ್ಪ ಪೋಕ್ತ್ ಮೇಂಟೈನ್ ಮಾಡು. ಯಾಕೆ ಚಿನ್ನ, ನಾನು ಸುಮಧುರವಾದ ಸಂಗೀತ ಹಾಡ್ಬೇಕಾದ್ರೆ ನೀ ಏನ್ ರಾಡೆ ಸಿಕ್ಕೊಂಡ್ ದನ ಒದ್ದಾಡ ಒದ್ದಾಡಕತ್ತಿ? ಬಾ, ಲವ್ ಮೇ ಹೇಟ್ ಮೀ, ಇಲ್ಲ ಮೂಗಿನ ಲಾಚ್ ಲಾಚ್ ಕಿಸ್ ಮೀ. ಏ ಉಸುಲ್ ತಗೊಳಕ್ ಸೌಡರ ಬಿಡು ನನಗ. ಏಕ್ ಸಾರಿಗೆ ನಾಷ್ಟಾ ಹೊಡೆದ್ರ ಎಲ್ಲಿ ಹೋಗ್ಬಾರ್ದು. ಯಾಕೆ ಚಿನ್ನ, ಈ ನನ್ನ ಜಿಲೇಬಿ ಅಂತ ಕೆನ್ನೆಗೆ ಮುತ್ತು ಕುಡ್ದು ಬಿಟ್ಟೆ ಯಾಕ ಪಡ್ ಪಡ್ ಹೊಡ್ಯಾಕತ್ತಿ?
ನಾಯಿಗತೆ ಜೋಲ್ ಸರ್ಕೋತ ನನ್ ಬೆನ್ನ ಹತ್ತಿಯಲ್ಲೋ ನೀನು.
ಮತ್ ಈ ವಯಸ್ಸಿನಾಗ ನಿನ್ನೆ ಬೆನ್ನ ಹತ್ಲಾರ್ದ ಇನ್ನು ಎಂಬತ್ತು ವರ್ಷದ ಮುದುಕಿ ಬೆನ್ನ ಹತ್ತಕ್ ಬರ್ತದ. ಅದ್ರ ಬಾಯನ್ ಅಲ್ಲಿ ಉದ್ರಿ ಅದ್ರ ಸೀಸನ್ ಮತ್ತು ಹಾಗ ಬಾಡ ನಮ್ದೆಲ್ಲ ಮಗುದ ಆಗೈತೆ. ಮುದುಕ ಭಾಳ ತಂದಿದಿಂದ ದುಡ್ಕೊಂಡ್ ಆಗೈತೆ. ಅದ್ರಂಗ ನಿನಗೆ ನೆಗಲ್ ತಗೋ ನಾದು ಅನ್ಬೇಕು. ಇಲ್ಲ ತಗೋ ಮುದುಕಿ, ನನಗೂ ಈ ತಂಡಿದಿಂದ ತಡ್ಕೊಳ್ದಾಗೋಲ್ದು, ಇದೊಂದು ಸೀಸನ್ ನಿನ್ ಮೇಲೆ ಮುಗಿಸ್ಕೋತ ನಾ ಅನ್ಬೇಕು. ಬೇಡ, ನಾಲ್ಕು ಮಂದಿ ನೋಡಿದವ್ರು ಕಾಲ್ಮರ್ಲಿ ಹೊಡಿತಾರ. ಈಗ ನಿಂದು ವಯಸ್ಸೈತಿ, ನಂದು ವಯಸ್ಸೈತಿ, ಪ್ರೀತಿ ಮಾಡಿದ್ರೆ ಬಾ ಚಂದ ಮನೆಗೆ ತಿಳಿಂಗಿಲ್ಲ. ಬಾ, love me love me love me.
ಏ ಯಾವ್ದ್ರ ಉದ್ಯೋಗ ಮಾಡ, ನನ್ನಂತ ಹುಡುಗಿಯರ್ ನೀನು ಬೆನ್ನ ಹಾಕ್ತಾರ.
ನಾ ಎಲ್ಲ ಉದ್ಯೋಗ ಮಾಡ್ತಿದ್ದೆ, ಆದ್ರೆ ನನಗೆ ಯಾರು ಆಗಲ್ದವ್ರು ಐತಾರ ಅಮಾಸೆ ದಿವ್ಸ ಲಿಂಬಿಕಾಯ ಕಂಚಿಕಾಯಿ ತುರುಕ್ ಮಾಡಿಸ್ಬಿಟ್ಟಾರ.
ಹಾ ಹೌದಾ?
ನಾ ಯಾವ ಉದ್ಯೋಗ ಮಾಡಕ್ ಹೋದ್ರ ಬರೀ ಕಾಲ್ಮರ್ಲಿ ಹೊಡಿತಾರ. ನಾ ಏನ್ ಮಾಡ್ಲಿ? You mean ನನಗೆ ಒಂದೇತೆ ಇದ್ದಾಗ ಗೌರ್ಮೆಂಟ್ ನೌಕರಿ ಬಂದಿತ್ತು.
ಏನು ಒಂದೇಂತಿದ್ದ ಗೋರ್ಮೆಂಟ್ ನೌಕರಿ ಬಂದಿತ್ತ?
ಅಯ್ಯ, ಮನಿ ಮಠ ಬಂದಿತ್ತು.
ಅದ್ಯಾವ್ದ್ ಬಂದಿತ್ತು?
ಅದ L K G U K G ಹುಡುಗರು ಟ್ಯೂಷನ್ ಹೇಳೋ ನೌಕರಿ ಬಂದಿತ್ತು.
ಏನಂತ ಹೇಳ್ಕೊಡ್ತಿದ್ಯೋ?
ಹೇಳ್ತಿದ್ದೆ. ಅದ್ರಾಗ ಏನೈತಿ, A for egg rice, B for boiled egg, C for chicken sixty five, apple ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ.
ಯಾಪಲ್ ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ.
ಅಟ್ಯಾಕ್ ಅಟ್ಯಾಕ್ ಬಿಗಿ ಬಿಡುತ್ತಿ ಮಲ ಸಾತ್ ಹೋಕತ್ತದು. ಅದಕ್ಕೆ ಸ್ವಲ್ಪ ಉಸಿರಾಟ ಬೇಕು, ಸಡ್ಲ ಬಿಟ್ಟು ಮಲ
ಮಲ.
ಸತ್ತ ಹೋತದ, ಗಾಳಿ ಹೆಚ್ಚಾತದಕ್ಕ. ಇಷ್ಟು ಕಲಿಸ್ತಿದ್ದೆ. ನಮ್ಮ ಅಪ್ಪ ಹಿಡ್ತಾ ಹಿಡ್ದು ಕಾಲು ಜಗ್ಬಿಟ್ಟ, ಅದ್ ನೌಕರಿ ಬಿಟ್ಟ. ನಮ್ಮ ದೋಸ್ತಿಗೆ ಹೇಳಿದೆ, ದೋಸ್ತ ಎಲ್ಲಿ ಹೆಣ್ಣು ಕೇಳಕ್ ಹೋದ್ರೆ ಬರೀ ನೌಕರಿ ನೌಕರಿ ಸಾಯ್ತಾರೆ, ಯಾವ್ದಾದ್ರು ನೌಕರಿ ಕೊಡಿಸ್ಲಿ ಅಂದ.
ಹ್ಮ್
ಕರ್ಕೊಂಡು ನೌಕರಿ ಕೊಡಿಸಿದ್ದ. ಎಂತ ಕೆಲಸ ಇವು.
ಹಾ
ನನ್ನ ತೆಳಗ ಹದಿನೈದು ಮಂದಿ ಕೆಲಸ ಮಾಡ್ತಿದ್ರು.
ಅಬ್ಬಬ್ಬಬ್ಬ, ಅಂತ ನೌಕರಿಯ?
ಬಾರಿ ನಾ ಮ್ಯಾಗ ಸೆಂಟ್ರಿಂಗ್ ಬಡಿತಿದ್ನ, ಅವ್ರು ಅಡ್ಡಾಡಿ ಮಳಿ ಹರಿಸ್ಕೊಂಡ್ ಬರ್ತಿದ್ರು.
ಆದ್ರೆ ಬಿಸಿಲು ಭಾಳ ಹತ್ತಾಕತ್ತಿ. ಅದನ್ನ ಬಿಟ್ಟು ಮತ್ತೊಬ್ಬ ದೋಸ್ತ ಕೇಳಿದೆ, ದೋಸ್ತ ಯಾವ ಕೆಲಸ ಖಾಲಿ ಅದಾವನ ಅಂತೇಳಿ ಕರ್ಕೊಂಡಾಗ ಹಚ್ಚಿದ್ದೆ.
ಹ್ಮ್
ಈ ಬಾರಿ ನಂಬರ್ ಒನ್ ಕೆಲಸ ಅದು. ಬರೀ ಹಾವು ಕಡದ ಪೇಷಂಟ್ ಬರ್ತಿದ್ದು ಅಂತ ದವಾಖಾನ್ಯಾಗ ನನ್ನ ಆ, ಅದು ಡಾಕ್ಟರ್ ಕೈಗೆ ಇರ್ತಾರಲ್ಲ, ಏನಂತಾರ ಅದಕ್ಕ?
ಹ್ಮ್ ಏನು?
ನೀನು ಅಲ್ಲೇ ಇದ್ದಾನ? ಅಲ್ಲೇ ಕರ್ಕೊಂಡೋಗಿ ಹಚ್ಚಿದ್ರು ಅದು.
ಹಾ
ಬರೀ ಹಾವು ಕಡದ ಪೇಷಂಟ್ ಬರ್ತೀವಿ. ಒಂದ್ ದಿವ್ಸ ಹಾವು ಕಡದ ಪೇಷಂಟ್ ಬರ್ತೀವಿ, ಡಾಕ್ಟರ್ ಎಲ್ಲಿ ಕಡ್ದಪ್ಪ ಅಂದ, ಮೊಣಕಾಲಿಗ್ರಿ ಅಂದ.
ಹಾ
ದೊಡ್ಡದೊಂದು ಹಗ್ಗ ತಂದು ಮೊಣಕಾಲಿ ಕಟ್ಟಿದ್ದ.
ಹೌದಾ?
ಎರಡನೇ ದಿವ್ಸ ಹಾವು ಕಡದ ಪೇಷಂಟ್ ಬಂತು, ಡಾಕ್ಟರ್ ಊರಾಗ ಇದ್ದಿದ್ದಿಲ್ಲ.
ಹ್ಮ್
ಎಲ್ಲಿ ಕಡ್ದತ್ತಪ್ಪ ಅಂದೆ, ಇಲ್ಲಿ ಕಡ್ದತ್ರಿ ಅಂದ. ದೊಡ್ಡದೊಂದು ಹಗ್ಗ ತಂದು ಕುತ್ತಿಗೆ ಕಟ್ಟಿಬಿಟ್ಟೆ.
ಅದ್ಯಾಕೆ ಉಳ್ದಿರ್ತೈತಿ? ಸತ್ತ ಹೋಗಿರ್ತೈತಿ.
ನಾವ್ ಅವತ್ತು ಊರ್ ಬಿಟ್ಟ ಹೊಳ್ಳಿ ಊರ್ ಮಕಾನ ನೋಡಿಲ್ಲ. ಜಮಖಂಡಾಗ ಮನೆ ಮಾಡಿನಿ, ಕಾಲ್ ಮರ್ಲೆ ಹೊಡಿತಾರ. ಅದಕ್ಕ ಯಾವ ಉದ್ಯೋಗ ಬೇಡ, ಇನ್ನು ಉಂಡು ತಿಂದು ಆರಾಮ್ ಇರ್ಬೇಕಪ್ಪ ಅಂತ ಡಿಸೈಡ್ ಮಾಡೀನಿ.
ಹಾ
ಈಗ ನನ್ನ ಮದ್ವೆ ಆಗೋದೇ ನನಗೊಂದು ಕೆಲಸ. ಇದಕ್ಕೇನತಿ?
ನಿಂತಕ್ಕೆ ಏನೈತಿ ಅಂತ ಆಗ್ಬೇಕ.
ಏನೈತಿ
ಹೌದು.
ನಿನಗೇನು ಗೊತ್ತಿಲ್ಲ, ಎಲ್ಲಾರ ತಗ ಏನೈತಿ ಅದೈತಿ ನನ್ನ ಕಡೆ.
ಏ
ನಿನಗೇನ್ ಬೇಕು ಅದನ್ನ ಹೇಳ ನನಗ.
ಆಸ್ತಿ ಅಂತಸ್ತು ರೊಕ್ಕ ರೊಕ್ಕ ಇಂಪಾರ್ಟೆಂಟ್.
ರೊಕ್ಕ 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 ಎಟ್ಟು ಬೇಕಲೇ ನಿನಗ ರೊಕ್ಕ? ಒಂದಲ್ಲ ಎರಡಲ್ಲ ಹತ್ತವ.
ಹೌದಾ?
ಸಾಂಗ್ಲಿ ಮಿರಜ್ ನನಗ್ ಗೊತ್ತವ. ರೊಕ್ಕ ಅಂತ ಯಾಕ ಸೈತಿ ರೊಕ್ಕಿದ್ದವನ ಬೆನ್ನ ಹತ್ತೆ. ರೊಕ್ಕ ಅಂತ ಯಾಕ ಸೈತಿ ರೊಕ್ಕಿದ್ದವನ ಬೆನ್ನ ಹತ್ತೆ.
ಹೌದಾ?
ಆಣಿ ಮಾಡಿ ಆಣಿ ಮಾಡಿ ಹೇಳ್ತಾರೆ ಗೆಳತಿ ನಿನ್ನ ಚಾಳಿ ಸುಮಾರು ಒಬ್ಬನು ಕೂಡ ಇರು ಚಂದಂಗ, ಇಲ್ಲಂದರೆ ನೀ ನಿಂದಿರ್ತೀವಿ ನಡು ಹಾದಾಗ. ಒಬ್ಬನು ಕೂಡ ಇರು ಚಂದಂಗ, ಇಲ್ಲಂದರ ನೀ ನಿಂದಿರ್ತೀವಿ ನಡು ಹಾದಾಗ. ಲೇ, ನಾಲ್ಕು ದಿವ್ಸ ಇರ್ತೈತಿ, ನಾಲ್ಕು ದಿವ್ಸ ಆದ್ಮೇಲೆ ಹೋಗತಿ. ಈ ಶ್ರೀಮಂತಿಕೆ ಅನ್ನೋದು ಬಿಸಿಲಿದ್ದಂಗ, ಇವತ್ತಿರ್ತೈತಿ ನಾಳೆ ಹೋಗತಿ.
ಹ್ಮ್
ಅದನ್ನ ನೋಡಿ ನಂಬಿ ಜೀವನ ಮಾಡಬಾರ್ದು. ಲೇ, ನಿಮ್ಮವ್ನ ಈ ರೈತನ ಮಕ್ಕಳು ರಟ್ಟಿ ನೋಡಿ ಮದುವೆ ಆಗ್ರಿ. ನಿಮ್ಮಂತರ ಹತ್ತು ಮಂದಿ ಹೊಟ್ಟೆ ತುಂಬಿಸೋಟ್ ಕೆಪಾಸಿಟಿ ರೈತನ ಮಕ್ಕಳಿಗೆ.
ನನಗ್ ನಿನ್ನಂತವ್ ಬ್ಯಾಡ ದೋಸ್ತ.
ಮತ್ತೆ ಅಂತ ಬೇಕು.
ಹೈ ಪೈ ಹುಡುಗಿರ್ಬೇಕ, ಕಾರ್ ಗಾಡಿ ಇರ್ಬೇಕ, ರೊಕ್ಕ ಇರ್ಬೇಕ, ಕ್ವಾಲಿಟಿ ಮೇಂಟೈನ್ ಮಾಡಕ್ಕೆ ನಾನು.
ಹಾ, ನಿನ್ನ ಕ್ವಾಲಿಟಿ ಕಡ್ಡಿ ಕೊರದು ಬೆಂಕಿ ಹಚ್ಚಿ ಬಿಡೋದಕ್ಕ. ಯಾವ ಹೇಳಿಲ್ಲ ನಿಂತೆ ಕಾರ್ ಗಾಡಿ ಇರೋರ್ತೆ ಕಟ್ಟ ಕ್ವಾಲಿಟಿ ಇರ್ತದಂತ.
ಯಾಕ?
ಅವೇ ಕ್ವಾಲಿಟಿ ಬಗ್ಗೆ ಮಾತಾಡ್ಬೇಕು ಹೋಗ್ಬೇಡ. ಯಾವನು ಪೂರ್ತಕ್ಕೂ ನಮ್ಮ ಕ್ವಾಲಿಟಿ ಕಡಿಮೆ ಆಗಂಗಿಲ್ಲ. ಅವ್ರು ಇಪ್ಪತ್ತು ಲಕ್ಷ ರೂಪಾಯಿ ಕಾರ್ ಗಾಡಿ ಟ್ರ್ಯಾಕ್ಟರ್, ಅವರು ಇಪ್ಪತ್ತು ಲಕ್ಷ ರೂಪಾಯಿ ಕಾರ್ ಗಾಡಿ ಮೆರೆಕ್ ಇಟ್ಕೊಂಡ್ರೆ ನಾವು ರೈತನ ಮಕ್ಳು ಹಂಗಲ್ಲ. ಇಪ್ಪತ್ತು ಲಕ್ಷ ರೂಪಾಯಿ ಟ್ರ್ಯಾಕ್ಟರ್ ಬರೀ ದನಕ್ ಮೇವು ತರಕ್ ಇಟ್ಟ ಮಕ್ಳು ನಾವು. ನಮ್ಮ ಕ್ವಾಲಿಟಿ ಯಾವ ಆಗಂಗಿಲ್ಲ. ಹ್ಮ್ ನಾವು ಉತ್ತಿ ಬಿತ್ತಿ ಬೆಳಿಲಿಲ್ಲ ಅಂದ್ರೆ ನಿಮ್ಮವ್ರು ಮಣ್ಣು ತಿನ್ನೋ ಪರಿಸ್ಥಿತಿ ಬರ್ತೈತಿ.
ನನಗೋಸ್ಕರ ಏನಾರ ಮಾಡಿ ನೀನ?
ಮಾಡ್ತೀನಿ ತಡೆ ದಿವ್ಸ ತಡಿ.
ಆ
ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಾರ, ಪ್ರೀತಿಗೋಸ್ಕರ ಗೋಲ್ ಗುಮ್ಮಟ ಕಟ್ಟಾರ. ನೀ ಹೂ ಅಂದ ನೋಡ್ಚಿನ, ಈ ಊರ್ ಬಸ್ ಸ್ಟ್ಯಾಂಡ್ನಾಗ ಎಲ್ಲರೂ ಕೈಕಾಲು ಬಿದ್ದಾರ ನಾಲ್ಕು ಪೈಖಾನೆ ಕಟ್ಟಿಸ್ತೀನಿ.
ಆ? ಯಾಕೋ?
ನಾಲ್ಕು ಮಂದಿ ಉಪಯೋಗ ಆಗ್ಬೇಕವಿ. ತಾಜ್ ಮಹಲ್ ಕಟ್ಟಾರ, ಗೋಲ್ ಗುಮ್ಮಟ ಕಟ್ಟಾರ, ಯಾರಿಗೂ ಉಪಯೋಗ ಅದಾವು?
ಯಾರಿಗೇ ಇಲ್ಲ.
ಪೈಖಾನೆ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಕೂತಾರ ನೆನಸ್ತಾರ.
ಅಷ್ಟ್ ಮಾ ಅಷ್ಟ್ ಮಾಡ. ಅದ್ರ ಮುಂದೆ ಒಂದು ಕುರ್ಚಿ ಆಡು, ಐದು ರೂಪಾಯಿ ಇಸ್ಕೋದು ಒಳಗ್ ಕಳ್ಸೋದು, ಐದು ರೂಪಾಯಿ ಇಸ್ಕೋದು ಒಳಗ್ ಕಳ್ಸೋದು.
ನೀ ಹುಚ್ಚಿದಿ ಶಾನಿಕಿದಿ ನೀ.
ಯಾಕ ಏನಾಯ್ತ?
ಬರ್ಬರ್ತ ಕಿಪ್ಪಿ ಕೀರ್ತಿಗಿರೋ ಅಷ್ಟು ನಾಲೆಜು ನಿನಗೆ ಬರಲ್ಲ ನೋಡು.
ಎಲ್ಲಿ ನಾಲ್ಕು ನಾಲ್ಕು ಮಂದಿನ ಮೇಂಟೈನ್ ಮಾಡ್ಕೊತ ಹೋಗ್ಲಪ್ಪ ನಾನು?
ಮಾಡು ನಿನ್ ಮೌನ ಸಲೈನ್ ಮೇಲೆ ಬದುಕೇಳಂದ್ರು ದಚ್ಚು ಮುತ್ತು ಇಬ್ರು ಅದಾರಕಿ, ನಿನಗೆ ಅಳಗಲ್ಲ. ನಿಮ್ಮ ಮೌನ ಐದು ರೂಪಾಯಿ ಅಲ್ಲ ಹತ್ತು ರೂಪಾಯಿ ಇಸ್ಕೋಬೇಕು.
ಹಾ
ಇಟ್ಟೊಂದು ಬಡಿಗೆ ಕೊಡ್ತೀನಿ, ಬಾಗ್ಲ ಬಡಿಬೇಕು ಹೇಳ್ರವ್ವ, ಬಾಳತನ ಕುಂದ್ರಬೇಡ್ರಿ ಹೇಳ್ರಿ, ನಾ ನೀರ್ ಹಾಕ್ಬೇಕು ಹೇಳ್ರಿ, ರೊಕ್ಕ ಕೊಟ್ಕೋಗ್ರವ್ವ ಹಂಗ ಹೋಗ್ಬೇಡ್ರಿ ಅನ್ಬೇಕು. ಯಾಕಂದ್ರೆ ಗಂಡ ಮಕ್ಳು ಬಾರ್ ಅಂಗಡ ಕೂತ್ರ ಹೇಳಂಗಿಲ್ಲ, ಹೆಣ್ಮಕ್ಳು ಈ ಜಾಗದಾಗ ಕೊಟ್ರೆ ಮೊದ್ಲ ಹೇಳಂಗಿಲ್ಲ.
ಯಾಕೆ ಹೇಳಂಗಿಲ್ಲ?
ಮಾತಾಕತಿನ ಅಂತ ಇರ್ತಾವ.
ಎಂತಾವಿರ್ತಾವ?
ನೀ ಲಕ್ಷ ಗಂಟ್ಲೆ ಖರ್ಚು ಮಾಡಿ ಟಾಯ್ಲೆಟ್ ಖರ್ಚು ಒಬ್ರು ಕುಂದ್ರಲ್ಲ ಅದ್ರಾಗ.
ಹಾ
ನೀ ಬೇಕಾದ್ರೆ ನೋಡು, ಸಂಜೆ ಆತೆಲ್ಲ ಕಲ್ಲವ ಬಾ ಯವ್ವ ಟೈಮ್ ಆಗೈತೆ ಬಾರ್ ಬೇ. ಸರಿ ಟಾಯ್ಲೆಟ್ ಚಿಪ್ರಿಲ್ಲ ಅಲ್ಲಿ ಹೋಗಿ ಚಾಲೋನ ಆಯ್ತು.
ಹಾ
ಅವ್ನ ಜೋಡಿ ಅಡ್ಡಾಡಕತ್ತಿದ್ದಳು, ಈಕಿ ಇವ್ನ ಜೋಡಿ ಅಡ್ಡಾಡಕತ್ತಿದ್ದಳು. ಆಯ್ತು ಅವ್ನ ಜೋಡಿ ಬೆಳತಾನ ಫೋನ್ ಮಾತಾಡಕತ್ತಿಳು.
ಜ
ಹ್ಞೂ ಜಾತ್ರೆಗೆ ಅವ್ನ ಜೋಡಿ ತಿರ್ಗಾಕತ್ತಿದ್ದಳು, ಇವನ್ ಜೋಡಿ ತಿರ್ಗಾಡಕತ್ತಿದ್ದಳು. ನಿಮ್ಮವ್ರು ಊರಿಗೆ ಊರಿಗೆ ಹಚ್ಚಿ ನೀರು ಸುರಿದು ಮನೆಗೆ ಬಂದಿರ್ತೀವಿ ನಾವು.
ಹಾ
ನಮ್ಮ ಗಂಡಸರ ಜೀವನ ಹಂಗಲ್ಲ, ನಾವು ಇನ್ನೊಬ್ಬರ ಬಗ್ಗೆ ಮಾತಾಡಕ್ ಹೋಗಂಗಿಲ್ಲ.
ಹೆಂಗ?
ನಮ್ಮ ಜೀವನ ಏಟು ಒಂದ್ ಚಾಯ್ಸ ಒಂದ್ ರೈಸ್ ಮುಗಿದು ಹೋತ್ ನಮ್ಮ ಜೀವನ. ನಿಮ್ಗತ್ತೆ ಮಂಡು ಉಪ್ಪೆ ಮಾಡ್ಯಾರಲ್ಲಪ್ಪ ಯಪ್ಪ. ಮನ್ ದಾರಿ ಹಿಡಿದು ಹಿಂಗಾತ ಈಕನ.
ಹೆಂಗತ್ತ ಇವನ?
ನಾನ್ ನಾಟಕ ಮುಗಿಸ್ ದಾರಿ ಹಿಡಿದು ಬರಾಕತ್ತಿದ್ನ, ಇಬ್ರು ಕೂಡಿ ಚಾಲು ಮಾಡಿದ್ರು.
ಹಾ ಏನಂತ?
ಯಕ್ಕ ಸಂಜೆಕ್ ಏನ್ ಮಾಡಿ ಬೇ ತಾಕಿ ಕೇಳಾಕತ್ತಿದ್ದಳ, ಈಕೆ ಹೇಳಾಕತ್ತಿದ್ದಳು ಏನಿಲ್ಲ ಬೇಗ ಒಲಿ ಪುಟ್ಟ ಪಣ್ಣದಕ್ಕಿನ ಅಂಡ್ ಗಂಡ ಬರೋ ಹೊತ್ತಾತ್ಲ ಅಳ್ಳಕಂದ್ ಮಾಡೀನಿ, ಇನ್ನ ಅದಕ್ಕಿನ ಗಟ್ಟಿ ಹಂಗ್ ಮಾಡ್ತಂದಳಕಿ.
ಹಾ
ಗಂಡ ಬಂದ್ ಏನ್ ಅಳ್ಳಕಂದ್ ತಿಂದು ಗಟ್ಟಿ ಅಂತ ತಿಂದು ಏನ್ ನೀರು ಕುಡ ಡಬ್ ಮಕ್ಕೊಂದ ದೇವ್ರಿಗೆ ಗೊತ್ತ.
ನೀ ತಪ್ಪು ತಿಳ್ಕೊಂಡಿ. ಆಳಕಂದಂದ್ರ ಸಾಂಬಾರು, ಗಟ್ಟಿ ಪಲ್ಲೆ.
ಇನ್ನ ಒಡವಡ್ಕಂದ್ರ ಹಿಟ್ಟಿನ ಜುನುಕನ. ಸರಿ ನಾ ಪೋಸ್ ಕೊಡ್ತೀನಿ ಸರ್, ಈಗ ಹೊಡ್ರಿ.
ನಿಮ್ಮವ್ರು
ಮತ್ ಪಾ ಫೋಟೋ ಹೊಡ್ಯಾಕ್ ಬಂದಾರ ಅವ್ರು.
ಇಂಥ ಉಪಯೋಗ ಮಾಡೋಕ್ಕಾಗಿ ಸರ್ಕಾರದವ್ರು ನಮಗ್ ಮಾಡ್ಯಾರ, ನಿಮ್ಮವ್ರು ನಿಮಗೇನ್ ಮಾಡ್ಯಾರ?
ಚಲೋ ದಿಕ್ಕು ತಿಳಿವಲ್ಲ ಅವ್ರಿಗೆ, ಮಾಡೋ ಮಟ್ಟ ಒಂದಾಗೈತಿ, ಮಾಡಿದಿಂದ ಒಂದಾಗೈತಿ.
ಹಾ
ಇವ್ರ ಸಂಬಂಧ ಬಚ್ಚಾರ್ಜ ಫ್ರೀ ಮಾಡಿ ವೆಲ್ಡಿಂಗ್ ಬಸ್ ವೆಲ್ಡಿಂಗ್ ಹೊಡ್ಯಾವ ಉರ್ಲ್ ಹಾಕೊಂಡ್ ಸತ್ತ ಮೊನ್ನೆ. ಮತ್ತೇನ್ ಒಂದ್ ತಂದಲ್ಲಿ ಮುರಿತಾರ, ಯಾರ ತಂದಲ್ಲಿ ಮುರಿತಾರ ಇವ್ರು? ಇವ್ರದೇನ್ ತಪ್ಪಲ್ಲ, ನಮ್ಮದ ತಪ್ಪೈತಿ ಗಂಡ ಮಕ್ಳದ್. ಯಾಕಂದ್ರೆ ಇಲೆಕ್ಷನ್ದಾಗ ಹಂಗೆ ಹರ್ಕೊಂಡ್ ಪ್ರಚಾರ ಮಾಡಿ ಮನಿಗ್ ಬರೋರು ನಾವು. ಹತ್ತು ರೂಪಾಯಿ ಕಾಣ್ಲಿ ಇಲ್ಲಿ ವರ್ಷಿನ ಕಾಲಕ್ಕೆ ನೋಡ್ರಿ, ಅವ್ರು ಯಾರಿಗೆ ಓಟ್ ಹಾಕಿ ಬಂದ್ರ ಅವ್ರಿಗೆ ಗೊತ್ತಿಲ್ಲ. ಆಧಾರ್ ಕಾರ್ಡ್ ತೋರಿಸಿ ಬಸ್ ಚಾರ್ಜ್ ಫ್ರೀ ಮಾಡ್ಕೊಂಡ್ರು, ಸೀಟ್ ತುಂಬ ಟಿಂಗತ್ ಕುಂದಿರ್ತಾರ. ನಮ್ದಂತ ಕರ್ಮ, ನಾವು ಬಸ್ ಚಾರ್ಜ್ ತಗ ಸೀಟ್ ಸಿಗಲಾರ್ದ ಬಾಕಲ್ದಾಗ ದೇಕ್ ದೋಲ್ ಸಾಲಾರ್ದ ಮೈ ಮೇಲೆ ಬಿದ್ದು ಅಂದ್ರೆ ಹೆಣ ಎತ್ತ ಕೈ ಬಿಟ್ಟಿರ್ತಾರ ಇವ್ರು. ಅದು ಹಾಳಾಗೋಲ್ರಿ. ಎರಡ್ ಸಾವಿರ ರೊಕ್ಕರ ನನಗೆ ಜಮಾ ಕತ್ ಮಾಡಿದ್ದೆ, ಅವು ಆಗ್ಲಿಲ್ಲ. ರೇಷನ್ ರೊಕ್ಕರ ನನಗೆ ಜಮಾ ಕತ್ ಮಾಡಿದ್ದೆ, ಇಪ್ಪತ್ತೈದು ದಿನ ಬ್ಯಾಂಕಿಗೆ ಅಡ್ಡಾಡಿ ಚಪ್ಪಲ್ ಹರಿದು ಅದು ಹತ್ತು ರೂಪಾಯಿ ಜಮಾ. ಅದು ಹಾಳಾಗೋಲ್. ಗಂಡ ಮಕ್ಕಳು ಲಕ್ಷ ಕೊಟ್ಟು ಕೇಳ್ರಿ, ಬಸರಾದ್ರೆ ಇವ್ರಿಗೆ ಹೆರಿಗೆ ಬತ್ತೆ ಆರು ಸಾವಿರ ರೂಪಾಯಿ ಕೊಡ್ತಾರ. ಬಸರು ಮಾಡಿದಾರೆ ಹತ್ತು ರೂಪಾಯಿ ಕೊಟ್ಟಾರ.
ಒಬ್ರು ಯಾರ ಜಮಾ ಆಗ್ಯಾವ? ಮತ್ತೆ ಎದಕ್ ಸುಮ್ ಕೂತಿರಿ ನೀವು? ಮತ್ತ ಆರ್ ಸಾವಿರ ಕೊಡೋದಲ್ಲ, ಬಾಲ್ ಹೊಡ್ಯಾಕ ಕುದಿಸಿ ತತ್ತಿ ಕೊಡ್ತಾರ, ಉಣ್ಣಿ ಪುಡಿ ಕೊಡ್ತಾರ ಇವ್ರಿಗೆ.
ಉಣ್ಣಿ ಪುಡಿ ಅಲ್ಲ, ಹಾಲಿನ ಪುಡಿ ಅದ.
ಅದ ಉಣ್ಣಿ ಪುಡಿ ಹಾಕ್ಲತ್ತಿನ.
ಹ್ಮ್ ಏಯ್ ಆಗ ಆಗ ಒಂಬತ್ತು ತಿಂಗಳು ಕಷ್ಟಪಟ್ಟಿರ್ತೀವಿ.
ಹಲೋ ಮೇಡಮ್, ಆ ಒಂಬತ್ತು ತಿಂಗಳ ಸಂಬಂಧ ನಾವು ಎಟ್ ರಾತ್ರಿ ಹಗ್ಲಿ ಕಷ್ಟಪಟ್ಟಿರ್ತೀವಿ ಅಲ್ಲಿ. ಹ್ಮ್ ಎಲ್ಲರೂ ಬ್ಯಾನಿ ತಿಂದಾರ ನೋಡ್ತಾರ, ತುಪ್ಪ ಕೊಟ್ಟಾರ ಯಾರು ನೋಡುದಿಲ್ಲ ತಗೋ. ಹಾ, ಅದಕ್ಕ ನಾಳೆಗೆ ಎಲ್ಲರೂ ಗಂಡ್ಮಕ್ಳು ಒಗ್ಗಟ್ಟಾಗಿ ಹ್ಮ್ ವಿಧಾನಸೌಧ ಮುಂದೆ ಸಾಬುದಾನಿ ಸತ್ಯಾಗ್ರಹ ಮಾಡ್ತೀವಿ.
ಗಾಂಧೀಜಿಯವ್ರು ಉಪ್ಪಿನ ಮಾಡಿಲ್ಲ?
ಅವ್ರ ಹಿಂದ್ ಗಾಂಧೀಜಿಯವ್ರು ಉಪ್ಪಿನ ಮಾಡ್ಯಾರ, ನಾವು ಮುಂದೆ ಸಾಬುದಾನಿದ್ ಮಾಡ್ತೀವಿ. ಗಂಡ ಮಕ್ಳು ಎಲ್ಲರೂ ಒಗ್ಗಟ್ಟಾಗಿ ಹೆಣ್ಮಕ್ಳಿಗೆ ಏನ್ ಬೇಕಾದ್ ಕೊಡ್ರಪ್ಪ, ನಮ್ಗೆ ಕಸ್ಕೊಂಡಿರಿ ಅವ್ರು ಕೊಟ್ರಿ, ನಮಗೂ ಇನ್ನು ತಿಂಗಳ ತಿಂಗಳ ಜೋಕ್ಮಾರ್ ಪಿಂಚಣ ಹದಿನೈದು ನೂರು ರೂಪಾಯಿ ಕೊಡಬೇಕು.
ಇದೇನಿದೆ ಜೋಕ್ಮಾರ್ ಪಿಂಚಣಿ?
ನಿಮಗೆ ಎರಡು ಸಾವಿರ ಎದುರು ಜಮಾ.
ಗೃಹಲಕ್ಷ್ಮಿ.
ನಮ್ಮ ಜೋಕ್ಮಾರ್ಗಳು ಬ್ಯಾಡ. ಹೆಂಡಿಗಚ್ಚೆ ಕೈ ಬಿಡೋರ್ ಮಕ್ಕಳು ನಾವು ಅಲ್ಲಿ ಮಟ್ಟ ಕೈ ಬಿಡಂಗಿಲ್ಲ. ನಮ್ಮ ಬಗ್ಗೆ ನಿಮ್ಗೆ ಗೊತ್ತಿಲ್ಲ.
ಹಾ ನಡಿ.
ಅಂಥದ್ದೆಲ್ಲ ಬಿಡುಲಿ. ಈ ಬಂಗಾರ ಬೆಳಿ ಇಂಥದಕ್ಕೆ ಆಸೆ ಪಡೋದಾತು. ನಿಮ್ಮ ಬ್ಯಾರದಕ್ಕೆ ಏನಾರ ಆಸೆ ಪಡು, ಉಣ್ಣು ತಿನ್ನು ಆರಾಮಿರು, ಒಟ್ಟ ಅಂಜಾಕ್ ಹೋಗ್ಬೇಡ.
ಹ್ಮ್
ನಿನ್ನ ಕೊಬ್ಬಿನ ಅಂಶ ಕಡಿಮೆ ಆಗೋ ಮಟ್ಟ ಏನ್ ತಿಂತಿ ತಿನ್ನಮ್ಮ, ನೀ ಅಂಜಾಕ್ ಹೋಗ್ಬೇಡ.
ಎಲ್ಲ ಕಡಿಮೆ ಆಗೈತೆ ತಗೋ ನಾನು.
ಕಡಿಮೆ ಆಗೈತೆ. ಎಳ್ನೀರು ಕುಡಿತಾನೆ ಎಲ್ಲಿ?
ನಡಿ, ತಿನ್ಸ ಕೊಡ್ಸ್ ನಡಿ. ಇಲ್ಲೇ ಜಾತ್ರೆಗ.
ಈ ಬೇಡಮ್ಮ, ಒಳ್ಳೊಳ್ಳೆ ಅದ ಎಣ್ಣೆ ಕರೆದಿರ್ತಾರ, ಕೆಮ್ಮಸ್ ಬರುತ್ತ.
ಯಾಕ, ಏನಾಯ್ತ? ಹಾ ಹಾ
ಅಲ್ಲಿ ಗದ್ದನಕೇರಿ ಕ್ರಾಸಿಗೆ ಹೋಗು ನೋವಿ. ಎಲ್ಲೊಂದು ಹೋಟೆಲ್ ಐತಿ ಎಡಕಿನ ಸೈಡ.
ಯಾವುದು?
ಅಯ್ಯೋ ವಡನ ಮಾಡ್ತಾನ ವಡ ಹೋಟೆಲ್ದಾಗ ಅವ. ಐದು ಗಂಟೆಗೆ ತೆಗದ ಅಂದ್ರ ವಡ ಫೇಮಸ್ ಅವನು.
ವಡನಾ?
ಮೊದಲ ಬಳ್ಳಾರಿ ಬಜ್ಜಿ ಫೇಮಸ್ ಇದ್ದು ಗದ್ದನಕೆರೆಯಾಗ, ಈಗ ಇವನ್ ವಡನ ಫೇಮಸ್ ಈಗ.
ಹಾ ನಂಗೆ ವಡ ಬೇಕು ಬೇಕು ಬೇಕು.
ಅವನ ಕೈಯಾಗ ತೂತ್ ವಡ ತಿನ್ನ ಅಂದ್ರ ಸತ್ತ ಹೋಗ್ತೀನಿ.
ತೂತ್ ವಡನಾ?
ಬಟ್ ಅದಾನ, ಬಟ್ ಒಂದು ಬಟ್ಟ ಇಲ್ಲ ಅವಂಗ.
ಬಟ್ ಇಲ್ಲ ತೂತ್ ವಡ ಹೆಂಗ್ ಮಾಡಿದ?
ಅಲ್ಲ ವಡ ಏನೋ ಮಾಡಿದ, ತೂತ್ ಹೆಂಗ ಹಾಕ್ತಿರ್ಬೇಕು? ಹಿಂಗ ಹಾಕಕ್ ಅದೇನ್ ಸಲ ನಾನು ಡೆಕೋರೇಟ್ ತೂತ್ ಹಾಕಿರ್ತಾನ ಅವ. ನಾನು ತಿನ್ಬೇಕು ಅಂತ ಹೋಗಿದ್ದೆ, ಉಂಗ್ರು ಉಂಗ್ರು ಕೂದ್ಲು ಬತ್ ಹೊಳ್ ಬನ್ನಿ ವಾಂತಿ ಮಾಡ್ಕೊಬೇಡ.
ಹಂಗಂದ್ರ?
ನಾ ಸಿ ಸಿ ಕ್ಯಾಮ್ರಾ ಚೆಕ್ ಮಾಡೀನಿ, ಅದು ಕೂದ್ಲಲ್ಲ ಕೊತ್ತಂಬರಿ ಹಾಕ್ಯಾನ ಅವ.
ಓ ಕೊತ್ತಂಬರಿಯಾ?
ಸೂಡನ ಹಾಕ್ಬಿಟ್ಟನಲ್ಲ, ಅದು ಎಣ್ಣೆ ಕರ್ದು ಕರ್ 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 ಸೌಂಡ್ ಬರಕತ್ ಬಿಟ್ಟದ ಅದು.
ಇದು ವಲ್ಲಪನ ಪಿಜ್ಜಾ ಬರ್ಗರ್.
ಏ ತಿನ್ನಲ್ಲ, ಅದು ಆರೋಗ್ಯಕ್ಕೆ ಒಳ್ಳೇದದು.
ಹ್ಮ್ ಹೆಂಗಿರ್ತ?
ಹೆಂಗಿರುತ್ತೆ ನೋಡಿಲ್ಲ ಪಿಜ್ಜಾ, ಸೇಮ್ ದಿಪ್ಪನ್ ಪದ್ರ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡು ಹ್ಯಾಪಿ ಬರ್ತ್ಡೇ ಟು you.
ವಾಲ್ಪಾನ ಇದೆ.
ಕಟ್ ಮಾಡಿದ್ರು ವಾಳ್ ವಾಳ್ ಹಂದಿ ಜಗ್ಗಿದಂಗೆ ಜಗ್ಗಿಬಿಡು.
ಛೀ, ಇದನ್ನ ಒಲ್ಲೆ ನಾನು. ಪಾನಿಪುರಿ
ಪುರಿ ತಿನ್ಬೇಡ, ಗಂಟ್ಲು ಇನ್ಫೆಕ್ಷನ್ ಆಗತ್ತ.
ಹಾ
ಮತ್ ಕಂಟಿನ್ಯೂ ಅದಾವ. ಮೊದ್ಲ ಗಂಟ್ಲು ಹೊಯ್ಕೋತ ಕೂತ ಮನ್ಯಾಗ ಕುಂದ್ರದಾಗತ್ನಿ. ಪಾನಿ ಕುಡಿಯವಿ ಘಟ ಘಟ, ಗಂಟ್ಲ ಶುದ್ಧೀಕರಣ ಆಗತ್ತ ಅದಕ್ಕೆ.
ಹೌದು. ಹಾ
ಯಾಕೆ ಹೇಳು? ಪಾನಿ ಒಳಗೆ ವಿಟಮಿನ್ ಸಿ ಹಾಕಿರ್ತಾರ.
ಏನ್ ಹಾಕಿರ್ತಾರ?
ವಿಟಮಿನ್ ಸಿ ಉಪ್ಪು ಹಾಕ್ತಾರಂತ ಮಾಡಿ ಅನ್ನಿ ಗೌಡನಲ್ಲೇ ಇರ್ತತಿ, ಚಮಚಗೆ ತಕ್ಕಂತ ಹಾಕಿಬಿಡ್ತಾರ ಅವ್ರು.
ಛೀ. ಓ
ನಿಮ್ಮವ್ರ ಮನ್ಯಾಗ ರೊಟ್ಟಿ ಪಲ್ಯ ತಿನ್ನೋದು ಕಲೀರಿ. ಬರೀ ಪಾನಿ ತಿಂದೆ, ಗೋಬಿ ಮಂಚೂರಿ ತಿಂದೆ, ಆಟೋಕ್ಕೆ ಇವ್ರೇ ಖರ್ಚು ಮಾಡಿ ತಿಂದಿರ್ತಾವ ಬಿಡೋ ಮರ. ನಮ್ಮ ನಮ್ಮಂತ ಗಂಡ್ಮಕ್ಳು ತಲೆ ಬೋಸಿ ತಿಂದು ಮನೆಗೆ ಬಂದಿರ್ತಾವ.
ನಮ್ದೆಲ್ಲ ಬೋಸ್ತಾರ ತಗೋ.
ಮತ್ ಕೂದ್ಲು ಹೋಗಿಲ್ಲಲ್ಲ, ವಿಗ್ ಹಾಕೊಂಬಂದೆ. ಅವ್ನು ಹೇಳಿದ್ರೆ ಹೇಳ್ತಿ, ಅದು ಬಿಡು. ನನಗ ಬ್ಯಾಸರ ಆಗ್ಬಿಟ್ಟಂತ ಬಾ.
ಆಯ್ತು ಬಾ ಬಾ.
ಸೋ ಎನ್ನೀರೇ ಸೋಮಾನ ಬನ್ನೀರೇ ಸೊನ್ನ.
ಯಾಕ ಏನಾಯ್ತ?
ಅಮ್ಮಂತ ಸೇರಂಗಿಲ್ಲವ ಕಾಲ್ಮರ್ಲಿ.
ಮತ್
ಹೇಳ್ಬೇ ಯವ್ವ,
ಲವ್ ಹೆಂಗ್ ಮಾಡ್ಲಿ?
ಅಪ್ಪ ಏನ್ ಮಾಡಕತ್ತಾರ? ಕಬ್ಬಿ ನೀರ್ ಬಿಟ್ಟಾನ? ಆಯ್ತು, ನಾಳೆ ಬಂದ್ ನಮ್ ಗೊಬ್ಬರ ಹೋಗುದ್ನಂತ.
ಏಯ್ ಹಿಂಗಾದ್ರೆ ಮದ್ವೆ ಹೆಂಗಾಗಲ್ಲ ನೀನು?
ದೂರಕ್ಕೆ ದೂರ ಜಾತ್ರೆಗ ಅಮ್ಮ ಹಾಸಿಗೆ ನೀರ್ ಹಾಕಿರ್ತದ ಇಂಥ ಸಿರುದಲಕ್ಕಿ ಮಕ್ಳ ಅಕ್ಕವು ದೇವ್ರಿಗೆ ನೈವೇದ್ಯ ಮಾಡಿ ಉಣ್ಣಿಸ್ತೇನ.
ಮಕ್ಳು ಹೆಂಗಕ್ಕವ್? ಹಾ
ಬಾಳದ್ರ ಗುಡಿ ಮುಂದೊಕ್ಕಿ ಸ್ವಾಹ ಹತ್ತಿ. ಹಂಗ ಇಲ್ಲಿ ಮಕ್ಳು ನೆನಪಾದಿಲ್ಲ, ನಾ ಅಡಿಗೆ ಮನೆ ಮಕ್ಕೋತ್ನಿ, ಪಡ್ಸಲೆ ಮಕ್ಕೋ. ಹ್ಞೂ, ಯಾವಾಗ ನೆನಪಾಗತ್ತಾವ ಸ್ವಾಹ ಅಂದ್ಬಿಡ್ಬೇಕು. ಮುಗೀತು. ಏಳೆಂಟು ಮಕ್ಳಪ್ಪ ತುಂಬ ಬೇಕಾದಂಗೆ ಜೋಪಾನ ಮಾಡ, ಅನ್ಸಕ್ಕ ಹೋಗ್ಬೇಡ ನೀನು.
ಅಷ್ಟು ಮಾಡಿ ಇಷ್ಟು ಮಾಡ್ದ.
ಇಷ್ಟು ಮಾಡಿ ಅಷ್ಟು ಮಾಡು, ನೀ ಏನು ವಿಚಾರ ಮಾಡಕ್ ಹೋಗ್ಬೇಡವಿ.
ಹ್ಮ್
ದುಡಿಲ್ಲ ದುಗ್ಗಿ ಬಡಿಲ್ಲ ಅಂದ್ರೆ ಲಾಸ್ಟಿಗೆ ಈ ಉದ್ಯೋಗ ಅಂಕೂರ ನಮ್ಮ ಕೈ ಬಿಡಂಗಿಲ್ಲ.
ಯಾವ್ದೈತಿ?
ನಿನಗ ಒಂದ್ ಇದನ್ ಕೊಡಿಸ್ನವಿ, ಅದು ಮಂದಿ ಭಾಳ ಇರ್ತಾರ ಅಲ್ಲಿ ಹೋಗಿ ಚಾಲು.
ಯಾವ್ದಪ್ಪಿ?
ಸರ ಫೈರ್ ಆಫೀಸ್ ಫೋನ್ ಹಚ್ಚ್ರಿ ಯಾರು ಗರ್ಭದ ಗುಡಿಗೆ ಬೆಂಕಿ ಎತ್ತೈತಿ ಅರ್ಜೆಂಟ್ ಬಾ ಅಂತ. ಆಂಬುಲೆನ್ಸಿಗೆ ಹಚ್ಚಬೇಡ, ಅವ್ರೇನ್ ಮಾಡೋರು? ಎರಡು ಲೀಟರ್ ನೀರು ಇರ್ತಾವ್ರ ಗಾಡ್ಯಾಗ. ಫೈರ್ ಆಫೀಸ್ಗೆ ಹಚ್ಚು. ಇಟ್ಟು ಮಾಡಿಬಿಡ್ನು. ಯಾರು ಚಿಲ್ಲರ್ ಕೊಡಾರ ಚಿಲ್ಲರ್ ಕೊಡ್ತಾರ, ನೋಟ್ ಕೊಡಾರ ನೋಟ್ ಕೊಡ್ತಾರ.
ಹ್ಮ್
ಚಿಲ್ಲರ್ ಚಿಲ್ಲರ್ ನಿನಗ, ನೋಟ್ ನೋಟ್ ನನಗ.
ಜೋಳ ಕಾಳ
ಸಂಗೀತಗಾರ ಕೊಟ್ಬಿಡಪ್ಪ, ಭಾಳ ದೂರಿಂದ ಬಂದಾರ ಅವ್ರು, ತೊಗೊಂಡು ಹೋಗ್ಬಿಡೋರು. ಇದಕ್ಕೇನಂತಿ? ಈಗೇನು ಮದುವೆ ಆಗೋದಿಲ್ಲ ನನ್ನ?
ವಾಲಿ ನಮ್ಮ ಅಪ್ಪನ ಕೇಳಾಕಿನಿ.
ಲೇ, ನಿಮ್ಮ ಅಪ್ಪನಿಗೆ ಕೇಳಿ ಮದುವೆ ಹಾಕ, ನಾ ನಿನ್ನ ಆಗಾಕತ್ತಾನ ನಿಮ್ಮ ಅಪ್ಪನ ಆಗಾಕತ್ತಾನ?
ಏಯ್ ನಮ್ಮ ಅಪ್ಪ ಇದ್ದಾಗ ನಾ ಬಂದೀನಿ.
ಮತ್ ನಡಬಾರ್ಕ್ ನಿಮ್ಮ ಅವ್ವ ಏನು ಗಿರ್ನಿ ಬೀಸಕ್ ಹೋಗಿದ್ದೆ? ನಿಮ್ಮ ಅವ್ನ ಅಕ್ಕಿ ಇದ್ದಾಗ ಬಂದಿರ್ತಿ, ಬರೀ ಅಪ್ಪ ಅವ್ವ ಅವ್ರ ಮಾತು ಕೇಳ್ಕೊತ ಕೂತ್ರ ನೀನ್ ತಲೆ ಕೂದ್ಲಿ ಬೆಳ್ಳಗಾಗಿ ಹಂಗೆಲ್ಲ ತೋರ್ಸಲ್ಲಮ್ಮ ಅದನ್ನ. ಅದಕ್ಕ ಅದೊಂದ ಒಂದು ವೇದಿಕೆ ಬೇಕು. ಸೋ ಎನ್ನೀರೇ ಸೋಬಾನ ಬನ್ನೀರೇ.
ಸೋ ಹಾ ಬಾ.
ಸೋ ಸೋ ಅನ್ನ ಅಂದ ಮಾಸ್ತರ.
ಸೋ ಅಂದಿನಿ. ಹ್ಮ್
ಈಗ ಸೋ ಅಂದಳ, ಗುಡ್ದು ಬೇಡ. ನಲ್ವತ್ತಾರು ಐವತ್ತಾರು ಪಟ್ಟಿ ಹಿಡಿ ತಡ ಹೊಡಿ ಚಕ್ಕು.
ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೇಗೆ ಇರ್ತಿ? ಈ ಜೀವನ ಯಾಗ ಕಡಿತಿ? ಪ್ರೇಮವಾಗಿ ಬರ್ತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ಒಂದೇ ಜೀವ ಪ್ರೇಮವಾಗಿ ಬೆಳೆತೈತಿ. ನನ್ನ ಹೃದಯ ರಾಗದೊಳಗ ಮಹಾರಾಣಿ ನೀನ ಗೆಳತಿ. ನನ್ನ ಹೃದಯ ರಾಗದೊಳಗ ಮಹಾರಾಣಿ ನೀನ ಗೆಳತಿ. ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೇಗೆ ಇರ್ತಿ? ಈ ಜೀವನ ಯಾಕ ಗೆಳತಿ? ನನ್ನ ಮರೆತು ನೀ ಹೇಗೆ ಇರ್ತಿ? ಈ ಜೀವನ ಯಾಕ ಗೆಳತಿ? ಲಾ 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 ಲಾ.
ಭಾಳ ಚಂದ ಹಾಡ್ತೀರ ಮತ್ತ. ನೋನು ಹಾದಿ ಹೋಗಿ ನಿನ್ನ ಟೈಮ್ ಭಾಳ ಸರಿ ಐತಿ ಇವತ್ತ. ಇನ್ನೊಂದು ಪೇಟೆನಾರ ನಾನು ಬಡ್ದಿದ್ದಂದ್ರ ಆಗುದ ಬೇರೆ ಇತ್ತು. ಹೂವಿನಾರ ಓ ನಮ್ಮ ಕಲ್ಪಕ ಜೀವನದ ಡ್ಯಾನ್ಸ್ ಮಾಡ್ತಾಳ. ನನ್ನ ಹೆಸರು ಕೆಡಿಸ್ಬೇಡ ಅಂತ ಹೇಳಕ್ಕಿ. ಏ ತಗೋ ನೀನು ತಗೋ, ನೀವೊಂದು ಹಾಕೊಂಡ್ ಕುಂದ್ರ ಯಪ್ಪ. ಹ್ಞೂ ನಸಕ್ನಾಗ ಎಬ್ಬಸ್ತೀವ, ಅಲ್ಲೇ ಮಟ್ಟ ಕುಂದ್ರು. ಹ್ಞೂ ಹಾಕೋ. ಹ್ಞೂ ನಾವು ಇನ್ನೊಂದು ಪೇಟೆ ಬಡ್ದಿದ್ದಳಂದ್ರೆ ಆಗೋದ ಬೇರೆ ಇತ್ತು. ಮತ್ತೇನ್ರಿ, ಒಮ್ಮೆ ಹೆಂಗಿರ್ತಾಳೋ ಒಮ್ಮೆ ಹೆಂಗಿರ್ತಾಳೋ, ಈಕಿ ದಿಕ್ಕ ತಿಳಿವಲ್ದಾಗೈತಿ. ಆಕೆ ಹೆಂಗಾರ ಇರೋಳಕ್ಕ. ಆದ್ರೆ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರಲ್ಲಿ ಮೇಲಾಗಿ ಯಾರ್ಯಾರು ಗಂಡು ಮಕ್ಕಳದ್ರಲ್ಲಿ ಎಲ್ಲರಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ದಯಮಾಡಿ ಬಂದಿಂದ ಹೇಳ್ಬೇಕು ಅನ್ಕೊಂಡಿದ್ದೆ. ಆಕಿ ಕಾಲ್ಮರ್ಲೆ ಹೊಡೆದದ್ದು ಯಾರ ಮುಂದೆ ಹೇಳಕ್ ಹೋಗ್ಬೇಡ. ಏನ್ ಮಾಡಕ್ ಬರಂಗಿಲ್ಲ. ನಾವು ಧಾರವಾಡ ಗುಳಿ ತಪ್ಪಿಸ್ಕೊಂಡ್ ಬಂದದ್ದು. ಒಂದ್ ಪ್ರೀತಿ ಮಾಡೋ ಬಾ ಆತತಿ, ಒಂದ್ ಕಾಲ್ಮರ್ಲೆ ಹೊಡಿತೈತಿ, ದಿಕ್ಕ ತಪ್ಪಲ್ದಿದ್ ನಂದು. ಇವನು ಅವ್ನು ಅದಕ್ಕ ಹೇಳ್ತಾರ ದೊಡ್ಡೋರು, ಲಾಕಪ್ನಾಗಿರೋ ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗಿಯರ್ ನಂಬಡ ಅಂತೇಳಿ. ಗುರುತು ಪರಿಚಯ ಇಲ್ದ ಇಂಥ ಪ್ರಪಂಚದಾಗ ಹತ್ತು ರೂಪಾಯಿ ಕೊಡ್ಬೇಕಾದ್ರೂ ಹಿಂದೆ ಮುಂದೆ ವಿಚಾರ ಮಾಡಿ ಕೊಡ್ತಾರ. ಆದ್ರೆ ಈ ಹುಡುಗಿಯರ್ ಕೇಳೋಣ ಯಾವ್ದು ತಂದೆ ತಾಯಿ ಯಾವ್ದು ವಿಚಾರ ಮಾಡ್ರದ ನಮ್ಮ ಮನ್ಸ ಕೊಡ್ತೀವಲ್ಲ, ಅಲ್ಲೇ ಫೇಲ್ ಆಗ್ತೀವಿ ದೋಸ್ತರೇ. ಇನ್ನು ಶಾಣ್ಯರಾಗ್ರಿ. ಯಾವಾಗ ನಿಮ್ ಲವ್ ಮಾಡ್ತಂತ ಬಂದಳಂದ್ರೆ ರಂಬಿಸಕ್ಕಿದ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಘನ್ಯಾಗ ಮೂರ್ ಲಕ್ಷ ಸಾಲ ತೆಗಸ್ಕೋರಿ. ಇವ್ರು ನಮ್ಮನ್ನ ಬಿಟ್ರು, ನಾವು ಇವ್ರನ್ನ ಬಿಟ್ರು, ಅವ್ರ ಅಂಕರು ಇವ್ರನ್ನ ಬಿಡುದಿಲ್ಲ. ಬೇಸ್ತಾರ ಬತ್ತಿಲ್ಲ, ಕರಿ ಬ್ಯಾಗ್ ಕೊಳ್ಳ ಹಾಕೊಂಬಾ ಕಲ್ಲವ ಅಲ್ಲಿ ತುಂಬುದು ಬಂದೈತಿ.
ಹೌದು ಬಿಡ್ರಿ, ಹೊಟ್ಟೆ ಉರಿತೈತಿ ನಮ್ಗೆ. ಅಲ್ರಿ, ಎಲ್ಲರೂ ನೌಕರಿದವ್ನ ಮದುವೆ ಆದ್ರೆ ನಮ್ಮಂತ ರೈತರ ಮಕ್ಳಿಗೆ ನೆನೆ ತೊಗೊಂಡ್ ಸಾಯ್ಬೇಕು. ಏನ್ ಗಳಿಸಿದ್ ನಾವ್ ಎಲ್ಲಿ ಅದಾನ ಹೇಳ್ರಿ? ಎಲ್ಲರೂ ಇಲ್ಲೇ ಇದೀವಿ. ಏನ್ ಗಳಿಸಿದ್ರೆ ಏನ್ ತಗೊಂಡ್ ಮ್ಯಾಗ ಹೋಗೋದೈತಿ, ಎಲ್ಲ ಇಲ್ಲೇ ಬಿಡೋದೈತಿ, ಅವ್ನು ಕರ್ದ ಮ್ಯಾಗ ಹೋಗೋದೈತಿ. ಯಾಕಂದ್ರ ಎಷ್ಟ ಮೊದಲು ಕಟ್ಟಿದ್ರು ಮನಿ ನಮ್ಮದಲ್ರಿ, ಇದು ಮನಿ ಬ್ಯಾರೆ ಕಡೆನೇ ಐತಿ ನಮ್ದು. ಇದೆಲ್ಲ ಸುಳ್ಳ, ಅದ ಒಂದ ಕರೆ ನಮ್ದು.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ. ಕಟ್ಟಿದ ಮನಿಯು ಇಲ್ಲೇ ಬಿಟ್ಟಿ, ಕಟ್ಟಿದ ಜೋಳಿಗೆ ಇಲ್ಲೇ ಬಿಟ್ಟಿ, ನೀನಾದೆಲ್ಲೋ ಹಡದ ತಂತಿ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ.